ಹಾಯ್, ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಗೈಸ್. ಚೆನ್ನಾಗಿರೋ ಥರ ಡ್ರಾಮಾ ಇಲ್ಲ, ಚೆನ್ನಾಗಿರೋ ಥರ ಮನಸ್ಫೂರ್ತಿಯಾಗಿ ಟ್ರೈ ಮಾಡಿಕೊಂಡು ಚೆನ್ನಾಗೇ ಇದ್ದೀನಿ. ನಾನೇನು ಅಳುಮುಜ್ಜಿ ಥರ ಹತ್ಕೊಂಡು ಕೂರಲ್ಲ, ಬಿಂದಾಸಾಗಿ ಇದ್ದೀನಿ. ಏನಾಯಿತು ಗೊತ್ತಾ ಗೈಸ್? ಆ್ಯಕ್ಚುಲಿ ಇವತ್ತು ವ್ಲಾಗ್ ಮಾಡೋ ಇಂಟೆನ್ಷನ್ ಏನೂ ಇರಲಿಲ್ಲ. ಸೊ ಇವತ್ತು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ the thing is, ದಿನ ಹೋಗ್ತಾ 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 ಮಾಡಬೇಕು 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 ವ್ಲಾಗ್ಸ್ನ ಅಂತ ಅನ್ನಿಸ್ತಾ ಇತ್ತು. ಲೈಕ್ ಕ್ಯಾಪ್ಚರ್ ಮಾಡಬೇಕು ದ ಮೂಮೆಂಟ್ಸ್ನ ಅಂತ ಅನ್ನಿಸ್ತಾ ಇತ್ತು. ಬಟ್ ಸ್ಟಿಲ್ ನಾನು ಕ್ಯಾಪ್ಚರ್ ಮಾಡಲಿಲ್ಲ. ಯಾಕೆ ಅಂದರೆ ನನಗೆ ಬೆಳಗ್ಗೆಯಿಂದ ಕೋಪ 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 ಅಲ್ಲ, ಬೇಜಾರು ಅಲ್ಲ, ಥರ ಫ್ರಸ್ಟ್ರೇಷನು ಅದೂ ಅಲ್ಲ. ನನಗೆ ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಬೆಕ್ಕು ಕಂಡ್ರೆ ಆಗಲ್ಲ. ಅದರಲ್ಲಿ ಆ ಬೆಕ್ಕು ನಮ್ಮ ಚಿಂಟುಗೆ ಹೊಸ ರೂಮ್ ಸೆಟಪ್ ಮಾಡಿದ್ದೀನಲ್ಲ, ಅಲ್ಲಿ ಮಂಚದ ಮೇಲೆ ಹೋಗ್ಬಿಟ್ಟು ಕಕ್ಕ ಮಾಡಿಬಿಟ್ಟದ ಗೈಸ್. ನಂಗೆ ಮೊದಲೇ ಅದು ಹೊರಗಡೆ ಎಲ್ಲರೂ ಮಾಡಿದ್ದು ನೋಡಿದ್ರೇ ಈಗಲೂ ಅಷ್ಟೇ ವ್ಯಾಕ್ ಆಗತ್ತೆ. ಇನ್ನು ಅದು ಮಂಚದ ಮೇಲೆ ಸೊ ಮಾಡಿಬಿಟ್ಟಿದ್ದ. ಸೊ ಅದನ್ನೆಲ್ಲ ಎತ್ತಿ ಅಲ್ಲೆಲ್ಲ ಇದು ಮಾಡಿ ಕ್ಲೀನ್ ಮಾಡಿ ಆ ಬೆಡ್ ಸ್ಪ್ರೆಡ್ನ ವಾಶ್ ಮಾಡೋಣ ಅಂತ ಅಂದ್ಕೊಂಡೆ. ಅದು ರೇಮಂಡ್ಸ್ ಬೆಡ್ ಸ್ಪ್ರೆಡ್ಡು ಗೈಸ್. ಅಯ್ಯೋ ಅನ್ನಿಸ್ತಾ ಇತ್ತು. ಬಟ್ ಆದರೂ ನನಗೆ ಯಾಕೋ ನನ್ನ ಮನಸ್ಸಿಗೆ ಅದ್ರ ನೋಡಿದ್ರೇ ವ್ಯಾಕ್ ಮಾಡ್ತಾ ಇದ್ದೀನಿ, ಅದನ್ನು ಮತ್ತೆ ವಾಶ್ ಮಾಡಿ ಇಟ್ಕೊಳ್ಳೋದ ಅಂತ ಹೇಳಿಬಿಟ್ಟು ಅದು ಸಮೇತ ಡಿಸ್ಪೋಸ್ ಮಾಡಿಬಿಟ್ಟೆ, ಲೈಕ್ ಎಸೆದ್ಬಿಟ್ಟೆ ಗೈಸ್. ವಾಂತಿ ಹಿಂಗೆ ಕರುಳಿಂದ ಹೊರಗೆ ಬರುತ್ತೆ. ಇವತ್ತು ಕ್ಯಾರೆಟ್ ಪಲ್ಯ ತಿಂದಿದ್ದೆ, ಅದೆಲ್ಲ ಹೊರಗೆ ಬಂದ್ಬಿಡ್ತು. ಅಮ್ಮ ಸಾಕಾಗೋಯ್ತು ಗೈಸ್. ಈ ವಾಂತಿನೂ ಬೇಡ, ಬೆಕ್ಕೂ ಬೇಡ ಅಂತ ಅನ್ನಿಸ್ಬಿಡ್ತು. ಸೊ ವಾಂತಿ ಮಾಡೋದಿದೆಯಲ್ಲ ಗೈಸ್, ತುಂಬ ಕಷ್ಟ ಆಯಿತಾ. ನನ್ನ ಕೈಲಂತೂ ಆಗಲ್ಲಪ್ಪ, ನೆನೆಸ್ಕೊಂಡ್ರೆ ವ್ಯಾಕ್ ಅನ್ನಿಸ್ತಾ ಇದೆ. ಬಟ್ ಸ್ಟಿಲ್ ಅದೆಲ್ಲ ಕ್ಲೀನ್ ಮಾಡೋದನ್ನ ಆ್ಯಂಡ್ ಬಟ್ಟೆ ಪಾತ್ರೆ ಎಲ್ಲನೂ ವಾಶ್ ಮಾಡಿಟ್ಬಿಟ್ಟೆ. ಆಮೇಲೆ ನಿಮಗೆಲ್ಲ ಚೆನ್ನಾಗಿ ಗೊತ್ತು, ವೈಟ್ ಕಲರ್ ಸ್ಲಿಪ್ಪರ್ಸ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಈಗೇನು ವೈಟ್ ಕಲರ್ ಸ್ಲಿಪ್ಪರ್ ಅದೇ ಕೆಂಪು ಸ್ಲಿಪ್ಪರ್ ಆಗಿಬಿಟ್ಟಿತ್ತು. ಅದನ್ನು ಸಹ ವಾಶ್ ಮಾಡಿ ಇಟ್ಬಿಟ್ಟು ಇವತ್ತು ಬೇಗನೆ ಏನದು ಸ್ನಾನ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ಯಾಕೆ ಗೊತ್ತಾ ಬೇಗನೆ ಸ್ನಾನ ಮಾಡ್ಕೊಂಡಿರೋದು, ಅದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಬೆಡ್ ಸ್ಪ್ರೆಡ್ನ ಎಸೆದ್ಬಿಟ್ಟಿದ್ದೀನಿ ಅಲ್ಲ, ಬನ್ನಿ ತೋರಿಸ್ತೀನಿ ಅದು ಎಲ್ಲೆಸ್ತಿದ್ದೀನಿ ಅಂತ. ಆಗಲ್ಲ ಗೈಸ್, ಆಗಲ್ಲ.
ನೋಡಿ ಗೈಸ್, ಅಲ್ಲಿ ಎಸ್ತಿದ್ದೀನಿ, ತೋರಿಸ್ಲಾ? ಝೂಮ್ ಮಾಡಲಾ? ಚಿಂಕ್ ಚಿಂಕ್. ನೋಡಿ, ಎಸೆದ್ಬಿಟ್ಟೆ ಗೈಸ್. ಇನ್ನೂ ಝೂಮ್ ಮಾಡಲಾ? ನೋಡಿ ಗೈಸ್. ಎಸೆದ್ಬಿಟ್ಟೆ. ಓ ಮೈ ಗಾಡ್, ನನ್ನ ಗಂಡ ಹೋದ. ಗೈಸ್, ನನ್ನ ಗಂಡ ಹೋದ ಗೈಸ್, ಅಲ್ಲೇ ಕೆಂಪು ಕಾರಲ್ಲಿ. ಕರ್ಮಕಾಂಡ, ಯಾವತ್ತೂ ಇಲ್ದಿರೋಳು ಇವತ್ತೇ ಕ್ಯಾಪ್ಚರ್ ಮಾಡಬೇಕಾ? ನೋಡಿ ಗೈಸ್. ಅಪರೂಪಕ್ಕೊಂದಿನ ಸ್ನಾನ ಮಾಡಿಕೊಂಡು ಏನೋ ಫ್ರೆಶ್ ಆಗಿ ವ್ಲಾಗ್ ಮಾಡೋಣ ಅಂತ ಹೋದರೆ ನನ್ನ ಗಂಡನ ಕೈಲಿ ಸಿಗಾಕೊಂಬಿಟ್ಟೆ ಗೈಸ್. ಅಲ್ಲಿ ಪಾಸ್ ಆದ ನೋಡಿದ್ರಾ? ಶಿಟ್, ಅವನು ಯಾಕೆ ಬಂದ? ಅವನು ಅಂಕೋಲ ಕಡೆ ಆಫೀಸಿಗೆ ಹೋಗಿದ್ದ, ಮತ್ತೆ ಯಾಕೆ ಈ ಕಡೆ ಬಂದ? ಇವಾಗ ಇಲ್ಲಿ ಒಂದು ಕೆಲಸ ನಡೀತಾ ಇದೆ, ಸೊ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಯಿಂದ. ಸೊ ಹಾಗಾಗಿ ಮೇ ಬಿ ಈ ಕಡೆ ಹೋದ ಅನಿಸುತ್ತೆ. ಬಟ್ ಆದರೂ ಅವನು ಈ ಕಡೆ ನೋಡಿದ್ನೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ಸಿಗಾಕೊಂಡೆ. ಆದರೆ ಅವನು ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದ್ದ. ಸೊ ನೋಡಿದ್ನೋ ಇಲ್ಲೋ ನನಗೆ ಗೊತ್ತಿಲ್ಲ, ನೋಡಿಲ್ಲ ಅಂದರೆ ಸಾಕು. ಇಷ್ಟಾಯಿತು ಗೈಸ್, ಅದನ್ನು ಎಸೆದು ಬಿಟ್ಟಿದ್ದೀನಿ, ಮತ್ತದ್ರ ಸವಾಸಕ್ಕೆ ಹೋಗಲ್ಲ. ಆ್ಯಂಡ್ ಆ ಬೆಕ್ಕನ್ನ ಏನು ಮಾಡಿದೆ ಗೊತ್ತಾ? ಆ ಬೆಕ್ಕನ್ನು ನಾನು, ನಮ್ಮ ವರ್ಕರ್ ಒಬ್ರು ಇದ್ದಾರೆ ಭೀಮ್ಶಿ ಅಂತ, ಸೊ ಅವ್ರು ಸಾಕೊಂಡಿರೋದು ಇನ್ the sense ಅವ್ರೇನು ತೊಗೊಬಂದು ಸಾಕಿಲ್ಲ ಅದನ್ನು ದುಡ್ಡು ಕೊಟ್ಟು. ಅದು ಹೀಗೆ ಬಂದಾಗ ಅದಕ್ಕೆ ಸಲಗಿ ಏನೇನೋ ಹಾರೈಕೆ ಮಾಡಿ ಅದು ಎಲ್ಲೂ ಹೋಗ್ತಾನೇ ಇಲ್ಲ. ಅದ್ರ ಜೊತೆಗೆ ಕಂಪ್ಯಾನಿಯನ್ಸ್ ಆಗಿ ಇನ್ನೂ 2-3 ಬೆಕ್ಕನ್ನ ಎತ್ತಾಕೊಂಡ್ಬಂದಿದೆ ಅದು. ಸೊ ಹಾಗಾಗಿ ಎಲ್ಲ ಬೆಕ್ಕೂ ಸಹ ಚೀಲಕ್ಕೆ ಕಟ್ಬಿಟ್ಟು ದೂರ ಬಿಟ್ಬಿಟ್ಟು ಬಾ ಅಂತ ಕಳಿಸ್ಬಿಟ್ಟೆ. ಇನ್ಯಾವ ಬೆಕ್ಕು ಸಹ ಇಲ್ಲಿ ಬರಬಾರ್ದು. ಅಂಕಲ್ ಆಗಲ್ಲ ಗೈಸ್, ತುಂಬಾ ಕಷ್ಟ ಆಯಿತಾ, ವಾಸನೆ ಅಲ್ಲ ಆಗಲ್ಲ ನನಗೆ. ಎಷ್ಟು ಕಷ್ಟಪಡ್ಕೊಂಡು ಕ್ಲೀನಾಗಿರಬೇಕು ಅಂದ್ಕೊಂಡು ಬಟ್ಟೆ ಎಲ್ಲ ಒಗಿತಾ ಇದ್ದೀನಿ, ನೋಡಿದ್ರೆ ನನಗೆ ಅದೆಲ್ಲ ನೋಡಿದ್ರೆ ಆಗುತ್ತಾ ಗೈಸ್? ನೀವೇ ಹೇಳಿ. ತುಂಬ ಹೈಜಿನಿಕ್ ಗೈಸ್. ವಯಸ್ಸಾದ್ಮೇಲೆ ಹೆಂಗೋ ಗೊತ್ತಿಲ್ಲ, ಬಟ್ ರೈಟ್ ನಾವು ನನ್ನ ಕೈಲಿ ಆಗಲ್ಲ ಗೈಸ್ ಅದೆಲ್ಲ ಮ್ಯಾನೇಜ್ ಮಾಡೋಕ್ಕೆ ಆ್ಯಂಡ್ ಅದನ್ನೆಲ್ಲ ತಡ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಇಷ್ಟೆಲ್ಲ ಆಗೋಯ್ತು. ಹಾಂ, ಇನ್ನೊಂದು ವಿಷಯ ಏನು ಗೊತ್ತಾ, ಟೈಮ್ ಆಯಿತು ಗೈಸ್, ಚಿಂಟುಗೀಗ ಊಟ ತೊಗೊಂಡೋಗ್ಬೇಕು. ಆ್ಯಂಡ್ ಇವತ್ತು ನಾನು ಐಬ್ರೋಸ್ ಮಾಡಿಸ್ಬೇಕಂತ ಇದ್ದೀನಿ. ನನಗೆ ಸ್ವಲ್ಪ ಟೈಮ್ ಕೊಟ್ಕೋಬೇಕು ಅಂದ್ಕೊಂಡಿದ್ದೀನಿ. ಹಾಗೆಯೇ ಏನದು ಸ್ವಲ್ಪ ವ್ಯಾಕ್ಸಿಂಗ್ ಮಾಡಿಸ್ಬೇಕು. 3/4 ಎಲ್ಲ ಹಾಕ್ಕೊಂಡ್ರೆ ಏರ್ಸ್ ಎಲ್ಲ ತುಂಬ ಗ್ರೋ ಆಗಿಬಿಟ್ಟಿದೆ. ಸೊ ನನ್ನ ಕೈಲಿ ಮಾಡ್ಕೊಳ್ಳೋಷ್ಟು ಟೈಮ್ ಇಲ್ಲ. ಹಾಗಾಗಿ ಸೊ ವ್ಯಾಕ್ಸಿಂಗ್ ಒಂದು ಮಾಡಿಸ್ಕೊಬೇಕು. ಹಾಗಾಗಿ ಇವತ್ತು ಪಾರ್ಲರ್ಗೆ ಹೋಗಬೇಕು. ಅದಕ್ಕೇ ಫ್ರೆಶ್ಶಾಗಿ ಸ್ನಾನ ಮಾಡಿಕೊಂಡು ಹೊರಟಿದ್ದೀನಿ. ತುಂಬ ಜನ ಏನು ಮಾಡ್ತಾರೆ, ಪಾರ್ಲರ್ಗೆ ಹೋಗಬೇಕು ಅಂದರೆ ಹಂಗಂಗೆ ಗಲೀಜಾಗಿ ಹೋಗ್ಬಿಡ್ತಾರೆ, ಹೇಗೂ ಅಲ್ಲಿಂದ ಬಂದು ಸ್ನಾನ ಮಾಡಬೇಕಲ್ಲ ಅಂತ. ಬಟ್ ನಾನು ಹಾಗಲ್ಲ ಗೈಸ್, ನನ್ನ ಅಕ್ಕಪಕ್ಕ ಬರೋರಿಗೆ ನಾನು ಅಂದರೆ ಇಷ್ಟ ಆಗಬೇಕು ಹೊರತು ವ್ಯಾಕ್ ಅನ್ನಿಸ್ಬಾರ್ದು. ಸೊ ಫ್ರೆಶ್ಶಾಗಿ ಸ್ನಾನ ಮಾಡಿಕೊಂಡು ಹೊರಟಿದ್ದೀನಿ. ಐಬ್ರೋಸ್ ಮಾಡಿಸ್ಬೇಕು. ಆ್ಯಂಡ್ ಬನ್ನಿ ತೋರಿಸ್ತೀನಿ, ವ್ಯಾಕ್ಸಿಂಗ್ ಮಾಡಿಸ್ಬೇಕು ಗೈಸ್. ಬನ್ನಿ ಇವಾಗ ನಾವು ಹೋಗೋಣ, ಟೈಮ್ ಆಗ್ತಾ ಇದೆ. ಆಮೇಲೆ ಚಿಂಟು ವಟ ವಟ ಅಂತಾನೆ. ಸೊ ಬೇಗ ರೆಡಿ ಆದಾಗಲೂ ಅವನ ಜೊತೆ ಬೈಸ್ಕೊಳ್ಳೋದು ಬೇಡ ಅಲ್ಲ. ಬನ್ನಿ ಹೋಗೋಣ. ಚಿಂಟುಗೆ ಇವತ್ತು ಉಪ್ಸಾರು ತೊಗೊಂಡಿದ್ದೀನಿ. ನಿನ್ನೆ ಮಾಡಿದ್ದೆ ಅವರೆಕಾಳು ಉಪ್ಸಾರು ಅನ್ನ. <laughs> ನಿನ್ನೆ ಮಾಡಿದ್ದೆ ಅವರೆಕಾಳು ಉಪ್ಸಾರನ್ನ. ಸೊ ಅದೇ ಇದೆ, ಹಾಗಾಗಿ ಅದನ್ನು ತೊಗೊಂಡು ಹೋಗ್ತಾ ಇದ್ದೀನಿ, because ಅದು ಚಿಂಟುದು ಫೇವ್ರೆಟ್ ಫುಡ್ಡು. ಸೊ ಬನ್ನಿ ಹೋಗೋಣ. ಇವಾಗ ಟೈಮ್ ಬಂದು ನೋಡಿ 12:40 ಆಯಿತು. ಚಿಂಟುಗೆ 12:50ಗೆ ಬಿಡ್ತಾರೆ. ಇದು ಸ್ವಲ್ಪ 5 ನಿಮಿಷ ಫಾಸ್ಟ್ ಇದೆ, ಹಾಗಾಗಿ ನಾವು it is 12:35. So ಇವಾಗ ಹೊರಟ್ರೆ ಕರೆಕ್ಟ್ ಟೈಮಿಗೆ ನಾನು ಅಲ್ಲಿ ಹೋಗಿ ರೀಚ್ ಆಗ್ತೀನಿ. ಸೊ ಚಿಂಟುಗೆ ಕರೆಕ್ಟಾಗಿ ಊಟ ಮಾಡಿಸಿ ನಾನು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಬ್ಯಾಂಕಿಗೆಲ್ಲ ಹೋಗಬೇಕು, ಅದನ್ನು ಸಹ ಮಾಡ್ಕೊಳ್ಬೋದು. ಬನ್ನಿ ಹೋಗೋಣ.
ಏನು ಗೈಸ್ ಇವರು ನಾನು ಬಂದಾಗಲೇ ಕ್ಲೋಸ್ ಮಾಡಿರ್ತಾರಲ್ಲ. ಓ ಮೈ ಗಾಡ್.
ನೋಡಿ ಗೈಸ್, ನಾನು ಯಾವಾಗ ಪಾರ್ಲರಿಗೆ ಬರಬೇಕು ಅಂದ್ಬಿಟ್ಟು ಬರ್ತೀನಲ್ಲ, ಅವತ್ತಿನ ದಿನನೇ ಇವ್ರ ಪಾರ್ಲರ್ ಕ್ಲೋಸ್ ಇರುತ್ತೆ. ಏನು ಮಾಡೋದು ಗೈಸ್? ಮತ್ತೆ ಯಾವಾಗ ಗಳಿಗೆ ಕೂಡಿ ಬರುತ್ತೋ ಗೊತ್ತಿಲ್ಲ. ಹಿಂಗೆ ಆಗತ್ತೆ.
ಸಂಕ್ರಾಂತಿ ಹಬ್ಬದ್ದು ಎಳ್ಳಿರೋ ತನಕ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಎಳ್ಳು ತಿಂತಾ ಇರ್ತೀನಿ. ಹೋದೆ, ಯಾವ ಕೆಲಸನೂ ಆಗಲಿಲ್ಲ. ಸ್ವಲ್ಪ ಬ್ಯಾಂಕಲ್ಲಿ ಒಂದು ಕೆಲಸ ಇತ್ತಲ್ಲ, ಅದೊಂದು ಆಯಿತು. ಅಷ್ಟು ಬಿಟ್ಟರೆ ಇನ್ನೇನೂ ಆಗಲಿಲ್ಲ. ನೆನ್ನೆ ನನ್ನ ಮಗಂಗೆ ತಂದಿದ್ದೆ ಲೇಸು, ಅವನಿಗೆ ಬ್ಯಾಡವಂತೆ, ಸೊ ನಾನು ತಿಂತೀನಿ. ಇಂಥದ್ದು ಬರೀ 4 ಪೀಸ್ ಇದೆ, 5 ರೂಪಾಯಿ. ಎಂಥ ಕಾಲ ಬಂತು. ಮುಂಚಿನ ಕಾಲನೇ ಚಂದ ಗೈಸ್, ದುಡ್ಡಿಗೆ ಬೆಲೆ ಇರ್ತಾ ಇತ್ತು, ಈಗ ದುಡ್ಡಿಗೆ ಬೆಲೆನೇ ಇಲ್ಲ. ಚಿಂಟುನ ಸ್ಕೂಲಿಂದ ಕರ್ಕೊಂಡು ಬಂದೆ, ಇವಾಗ ಕಾಫಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಚಿಂಟುಗೆ ಹಾಲು ರೆಡಿ ಮಾಡಿ ಇಟ್ಟಿದ್ದೀನಿ. ಬಿಸಿ ಬಿಸಿ ಕಾಫಿ. ಯಾವ ಕೆಲಸನೂ ಆಗಿಲ್ಲ. ಐಬ್ರೋಸ್ ಮಾಡಿಸ್ಬೇಕಿತ್ತು, ವ್ಯಾಕ್ಸಿಂಗ್ ಮಾಡಿಸ್ಬೇಕಿತ್ತು. ಇವಾಗ ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ಟು ರೆಸಾರ್ಟ್ ಕಡೆ ಹೋಗೋಣ ಅಂತ ಇದ್ದೀನಿ. Because ಅಲ್ಲಿ ನನ್ನ ಕಸ್ಟಮರ್ ಒಬ್ಬರು ಮೀಟ್ ಮಾಡಬೇಕು ಅಂತ ಇದ್ದಾರೆ. ಅವರು, ಶ್ವೇತವ್ರೆ ನೀವೆಲ್ಲಿ ಕಾಣಿಸ್ತಾನೆ ಇಲ್ಲ, ಬಂದಾಗ್ಲಿಂದ ನೀವು ಸಿಕ್ಕೇ ಇಲ್ಲ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಇವತ್ತು ಹೋಗಿ ಅವ್ರನ್ನ ಮೀಟ್ ಮಾಡಿಕೊಂಡು ಬರೋಣ. ಅವರೇ ನನ್ನ ಸಬ್ಸ್ಕ್ರೈಬರ್ ಅಲ್ಲ, ಬಟ್ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನಾನು ಅವ್ರನ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ನೋ ಅಥವಾ ಅವ್ರು ನನ್ನನ್ನು ತುಂಬ ಚೆನ್ನಾಗಿ ಮಾತಾಡಿಸ್ತಾರೋ ಗೊತ್ತಿಲ್ಲ. ಬಟ್ the thing is, ಅವರು ನನ್ನನ್ನು ಮೀಟ್ ಮಾಡಬೇಕಂತೆ, ಹಾಗಾಗಿ ಸೊ ಹೋಗಬೇಕು ಈಗ. ಬಿಸಿ ಬಿಸಿ ಕಾಫಿ, ಬಿಸಿ ಬಿಸಿ.
ಕಟ್ಟೆ ಮೇಲೆ ಕುತ್ಕೊಂಡು ನೆಮ್ಮದಿಯಾಗಿ ಕಾಫಿ ಕುಡಿದ್ರೆ. ಬೇಕಾ? ಹಸ್ಬೆಂಡ್ಗೆ ಇವತ್ತು ಪೈನಾಪಲ್ನ ಕಟ್ ಮಾಡಿದ್ದೀನಿ ಆ್ಯಂಡ್ ಆರೆಂಜ್ ಸಹ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪೈನಾಪಲ್ಲು ನಿನ್ನೆ ಅರ್ಧ ಕೊಟ್ಟಿದ್ದೆ, ಇವತ್ತು ಅರ್ಧ. ನಿನ್ನೆ ಚಿಂಟು ಮತ್ತು ಅವ್ರ ಪಪ್ಪ ಸೇರಿ ಅರ್ಧ ತಿಂದಿದ್ರು, ದೊಡ್ಡದಿತ್ತು ಪೈನಾಪಲ್ಲು. ಸೊ ಇವತ್ತು ಅರ್ಧ ಕಟ್ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಸೊ ನೋಡಿ, ಇಷ್ಟು ಪೈನಾಪಲ್ ಆಗಿದೆ. ಇವತ್ತು ಇಷ್ಟು ಅರ್ಧಕ್ಕೆ ಇಷ್ಟು ಸಿಕ್ಕಿದೆ ಪೈನಾಪಲ್ಲು. ನಿನ್ನೆ ಮೋಸ್ಟ್ ಪ್ರಾಬ್ಲಿ ಒಂದು 60% ಕಟ್ ಮಾಡಿದ್ದೀನಿ, ಇವತ್ತು ಒಂದು 40%. ಸೊ ಇದನ್ನು ಹಸ್ಬೆಂಡ್ಗಿಡೋಣ. ಚಿಂಟುಗೆ ಪೈನಾಪಲ್ ಬೇಡವಂತೆ, ಅವನು ರೆಸಾರ್ಟ್ ಕಡೆ ಹೋಗಬೇಕಂತೆ, ತಿನ್ನಬೇಕಂತೆ ಸ್ನ್ಯಾಕ್ಸು. ಹಾಗಾಗಿ ಅವನನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಲ್ಲ. ಸೊ ಇದು ಹಸ್ಬೆಂಡಿಗೆ. ಮಧ್ಯ ಇರುತ್ತಲ್ಲ ದಪ್ಪ ಪಾರ್ಟು, ಅದನ್ನು ನಾನು ತಿಂತೀನಿ. ಸ್ವೀಟ್ ಇದೆ. ಕಿತ್ಲೆ ಹಣ್ಣು ಬಿಡಿಸಿಟ್ಟಿದ್ದೀನಿ. ಸೊ ಎರಡು ಹಣ್ಣು ರೆಡಿ ಮಾಡಿಟ್ಟಿದ್ದೀನಿ, ಇವಾಗ ಬಂದಮೇಲೆ ಕೊಡ್ತೀನಿ. ಸೊ ಇವಾಗ ನನ್ನ ಕೆಲಸ ಆಲ್ಮೋಸ್ಟ್ ಡನ್ನು. ರೆಸಾರ್ಟ್ ಕಡೆ ಹೋಗ್ಬಿಟ್ಟು ಸ್ವಲ್ಪ ಏನೇನು ಹೆತ್ತ ಅಂತ ಎಲ್ಲ ವಿಚಾರಿಸ್ಕೊಂಡು ಎಲ್ಲ ನೋಡಿಕೊಂಡು ಆಮೇಲೆ ಮನೆಗೆ ಬಂದು ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೆ. ಬಟ್ ಇನ್ನೊಮ್ಮೆ ಬೇಜಾನ್ ಕೆಲಸ ಇದೆ, ಮಾಡ್ತಾಯಿದ್ರೆ ಮಾಡ್ತಾನೇ ಇರಬೇಕು. ರೊಟ್ಟಿ ಇದೆ ಗೈಸ್, ರೊಟ್ಟಿ ಇದೆ, ಬಿಸಿ ಮಾಡ್ಕೊಂಡು ತಿನ್ನೋಣ ಅಲ್ಲ. ನಮ್ಮಮ್ಮ ಮೆಣಸಿನ್ಕಾಯ್ದು ಮಾಡಿ ಕೊಟ್ಕೊಳ್ಸಿದ್ರು, ಬಿಸಿ ಮಾಡಿಕೊಂಡು ಅದು ಹಾಕ್ಕೊಂಡು ತಿಂದರೆ ಸೂಪರಾಗಿರತ್ತೆ. ಬನ್ನಿ ಅದೊಂದು ಟ್ರೈ ಮಾಡೋಣ. ಬನ್ನಿ ಗೈಸ್, ಅದೊಂದನ್ನು ತಿಂದ್ಬಿಟ್ಟು ಟ್ರೈ ಮಾಡೋಣ. ಬಟ್ ತುಂಬ ಚೆನ್ನಾಗಿರುತ್ತೆ, ತಿಂತಾ ಇದ್ರೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ಅದರಲ್ಲೂ ಬಿಸಿ ಬಿಸಿ ತುಪ್ಪ, ಬಿಸಿ ಬಿಸಿ ರೊಟ್ಟಿ, ಅದ್ರ ಮೇಲೆ ಅದನ್ನು ಹಾಕ್ಕೊಂಡು ತಿಂದರೆ ಕ್ಲಾಸಾಗಿರುತ್ತೆ. ಬನ್ನಿ. ನಮ್ಮ ಚಿಂಟುಗೆ ಇಷ್ಟ ಅಂದ್ಬಿಟ್ಟು ನಮ್ಮಮ್ಮ ಅವನಿಗೋಸ್ಕರ ಮಾಡಿ ಕೊಟ್ಕೊಳ್ಸಿದ್ದಾರೆ. ಒಂದು ಅರ್ಧ ಕೆಜಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡಿರೋದಿದು. ಇದು ತುಂಬ ಚೆನ್ನಾಗಿರುತ್ತೆ ಗೈಸ್, ರೊಟ್ಟಿ ಜೊತೆ ಚಪಾತಿ ಜೊತೆ ತಿನ್ನೋಕ್ಕೆ. ಸೊ ಇದನ್ನು ಸ್ವಲ್ಪ ಸ್ವಲ್ಪ ತೆಗೆದಿಟ್ಕೊಂಡು ನಾನು ಚಿಂಟುಗೆ ಹಾಕ್ಕೊಡ್ತಾ ಇದ್ದೀನಿ.
ಚಿಂಟು ಒಂದು 3 ಡೇಸಿಂದ ಈ ಬಟ್ಟೆ ಹಾಕೊಳ್ಳೋನು ಬಿಚ್ಚಾಕೋನು, ಪ್ಯಾಂಟ್ ಹಾಕೊಳ್ಳೋನು ಬಿಚ್ಚಾಕೋನು. ಯಾಕೆ ಅಂದರೆ ರೆಸಾರ್ಟಿಗೆ ಹೋಗೋಣ ಅಂತ. ಬಟ್ ನನಗೆ ತುಂಬ ಟಯರ್ಡ್ ಆಗಿತ್ತು, ಹಾಗಾಗಿ ನಾನು ಸಂಜೆ ಹೊತ್ತು ರೆಸಾರ್ಟಿಗೆ ಹೋಗ್ತಾ ಇರಲಿಲ್ಲ. ಬೆಳಗ್ಗೆ ಹೊತ್ತೇ ಎಲ್ಲ ಸಾಮಾನು ಕೊಟ್ಬಿಟ್ಟು ಬಂದುಬಿಡ್ತಾ ಇದ್ದೆ. ಸೊ ಇವತ್ತು ಥರ್ಡ್ ಡೇ ಅವನು ಹಾಕ್ಕೊಂಡಿರೋದು.
Fourth day.
ನಾಲ್ಕನೇ ದಿನ ಅಂತೆ. The same ಬಟ್ಟೆ ಹಾಕೋತಾನೆ, ನಾನು ಕರ್ಕೊಂಡು ಹೋಗಲ್ಲ ಅಂದ ತಕ್ಷಣ ಬಿಚ್ಚಾಕ್ತಾನೆ. ಸೊ ಇವತ್ತು ಸಹ ಅದೇ ಬಟ್ಟೆ ಹಾಕ್ಕೊಂಡಿದ್ದಾನೆ. Love you. ರೊಟ್ಟಿ ಬಿಸಿ ಮಾಡ್ಕೋತೀನಿ. ಇದು ತುಪ್ಪ ತೆಗಿ. ನಮ್ಮಮ್ಮ ತುಪ್ಪ ಸಹ ಕೊಟ್ಟಿದ್ದಾರೆ ಗೈಸ್. ನನ್ನ ಮಗಳು ತುಪ್ಪ ತಿನ್ನಲ್ಲ, ನನ್ನ ಮೊಮ್ಮಗ ತುಪ್ಪ ತಿನ್ನಲ್ಲ ಅಂದ್ಬಿಟ್ಟು ತುಪ್ಪ ಸಹ ಕಾಯಿಸ್ಕೊಟ್ಟಿದ್ದಾರೆ ನೋಡಿ.
ತುಪ್ಪನೇ ಚಂದ. ಸಾಕಾಗುತ್ತಾ ಆಯಿತು?
ಹಾಂ.
ಸಾಕಾಗ್ಬೋದಾ? ಡೌಟು.
ಸಾಕು. ನಾ ಈ ರೀತಿ ತವಾ ಮೇಲೆ ಬಿಸಿ ಮಾಡ್ಕೋತೀನಿ. ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ, ತಿನ್ನೋಕ್ಕೂ ಚಂದ ಇರತ್ತೆ, ಮತ್ತು ಕರ್ಮ ಕರ್ಮ ಅನ್ನೋ ರೀತಿನಲ್ಲಿ ಇರುತ್ತೆ.
ಅಲ್ಲ, ಕಡಕಾಗ್ಲಿಲ್ಲ. ಅಮ್ಮಮ್ಮ ಮನೇಲಿ ಕಡಕಾಗುತ್ತೆ, ಇದಾಗ್ಲಿಲ್ಲ.
ಖಡಕ್. ಸಾಕಷ್ಟು.
ಅಮ್ಮಮ್ಮ ಮನೇಲಿ ಹಿಂಗಿಟ್ರೇನೆ ಗಟ್ಟಿ ಆಗುತ್ತೆ, ಹಂಗೆ ಚಂದ.
ಅವ್ರು ಬೇರೆ ಥರ ರೊಟ್ಟಿ ಮಾಡೋದು, ನಾ ಬೇರೆ ಥರ. ಇದಕ್ಕೆ ತುಪ್ಪ ಹಾಕಬೇಕು. ಯಮ್ಮಿ ಯಮ್ಮಿ ಅಲ್ಲ? ಹ್ಞೂ. ಹಾ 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 ಹಾ. ಆ್ಯಕ್ಚುಲಿ ಸಂಜೆ ಹೊತ್ತು ತಿಂಡಿ ತಿನ್ನೋಕೆ ಚಂದ ಗೈಸ್. ನೋಡಿ ಗೈಸ್, ಕಾಳು ಮೆಣಸು ಎಷ್ಟು ಚಂದ ಕಾಣ್ತಾ ಇದೆ ಅಲ್ಲ? ನಮ್ಮ ಹಾಂ.
ಪೆಪ್ಪರಾ? ಇದರಿಂದನೇ ಪೆಪ್ಪರ್ ಬರೋದಾ?
ಹಾಂ, ಇದು ಒಣಗಿದ ಮೇಲೆ ಪೆಪ್ಪರು.
ಇದು ಒಣಗಿರೋದು.
ಇದು ಹಸಿದು, ಹಾಂ.
ಇದನ್ನೇನಂತಾರೆ ಇಲ್ಲಿ?
ಕಾಳು ಮೆಣಸು.
ಅಲ್ಲ, ಅದೇನೋ ಅಂತಾರಪ್ಪ, ಅದೇನೋ ಇದೇ.
ಮೆಣಸು. ಹಾಂ.
ಹಿಂಗಿರುತ್ತ ಸಾಕೆ?
ಹ್ಞೂ. ಏ, ಅದು ಜುಮ್ಮನ್ಕಾಯಿ, ಇದು ಕಾಳು ಮೆಣಸು. ಸೂಪರಾಗಿದೆ ಅಲ್ಲ? ಚೆನ್ನಾಗಿದೆ. ನಮ್ಮನೆ ಪಕ್ಕದಲ್ಲೇ ಇದೆ. ಸೊ ಇವತ್ತು ಬಿಡಿಸಿದ್ದಾರೆ.
ಅಲ್ಲಿ ಐತೆ ಅನಿಸ್ತೈತೆ.
ಇವತ್ತು ಎಷ್ಟು ಲೈಟಾಗಿ ಕಾಣ್ತಾ ಇದ್ದಾನೆ ಸೂರ್ಯ ನೋಡಿ ಗಾಯ್ಸ್, ಫುಲ್ ಲೈಟ್ ಆಗಿದೆ. ಲಿವ್ ಇನ್ ವೇವ್ಸ್ ಗೋಕರ್ಣ ತುಂಬ ಲೈಟ್ ಅನ್ನಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಇನ್ನು ಬೆಳಕೆ ಬೆಳಕು ಇದೆಯಲ್ಲ ಅದಕ್ಕೆನಾ ಅದು ಗೊತ್ತಿಲ್ಲ. ಚಿಂಟು ತೆಗಿಯೋದು.
ಆಯ್ತು, ಮಾಡ್ಕೋ ಬೇಗ.
ಸಾಸ್ ಬೇಡ. ಚಿಂಟು ಇವತ್ತು ಚೀಸ್ ಚಿಕನ್ ಸ್ಯಾಂಡ್ವಿಚ್ ತಿಂತಾ ಇದ್ದಾನೆ. ಹೇಗಿದೆ ಅಂತ ಹೇಳು ಚಿಂಟು. ಸೊ ನಿನ್ನ ರಿವ್ಯೂಸ್ಗೋಸ್ಕರ ವೇಟಿಂಗ್. ಚೆನ್ನಾಗಿದೆ, ಟೇಸ್ಟಿಯಾಗಿದೆ, ಯಮ್ಮಿಯಾಗಿದೆ, ಸ್ಪೈಸಿಯಾಗಿದೆ. ಹೆಂಗಿದೆ?
ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ತಿನ್ನು ತಿನ್ನು, ಮೊಬೈಲ್ ಬೇಡ. ಅದ ನೀನು ಅಲ್ಲಿ ಆ್ಯಕ್ಚುಲಿ ಕಾರ್ನರಲ್ಲಿ ಕೂತ್ಕೊಂಡು ಅಲ್ಲಿಂದ ತಿನ್ನು. ನೀನು ಇಲ್ಲಿ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ತಿನ್ಬೇಡ. 24/7 mobile will not work.
24/7 I don't watch at all. ಓದೋದು ಯಾರು ಮಾಡ್ತಾನೆ? ಸ್ಕೂಲ್ಗೆ ಹೋಗೋನು.
ಎಲ್ಲ ನೀನೆ ತಿನ್ನು.
ಇವತ್ತಿನ ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಗೈಸ್. ಮುಗ್ಸೋಕ್ಕೂ ಮುಂಚೆ ಇನ್ನೊಂದು ವಿಷಯ, ನಮ್ಮ ಲಿವ್ ಇನ್ ವೇವ್ಸ್ ಬಗ್ಗೆ ಹೇಳಿ, ರೂಮ್ಸ್ ಎಲ್ಲ ತೋರಿಸಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಬಟ್ ಅದಕ್ಕಿನ್ನೂ ಕಾಲ ಕೂಡ ಬಂದಿಲ್ಲ. ಬಟ್ the view ಹೇಗಿದೆ ಅಂತ ತೋರಿಸ್ತೀನಿ. ಇದು ಬಂದು ಔಟ್ ಸೈಡಿಂದ, ಅಂದರೆ ರೋಡ್ ಸೈಡಿಂದ ಹೇಗೆ ಕಾಣುತ್ತೆ ಅನ್ನೋದ್ರ ಬಗ್ಗೆ. ಇದು ಬಂದು ರೋಡ್ ಸೈಡಿಂದ ಎಂಟ್ರೆನ್ಸು. ಸೊ ಒಳಗೆ ಬಂದರೆ ಇದು ಬಂದು ಹೊಸ ಬಿಲ್ಡಿಂಗು ಗೈಸ್, ಈಗ ಕಟ್ಟಿರೋ ಅಂಥದ್ದು. ಇಲ್ಲಿ 5 ರೂಮ್ ಇದೆ. ಇಲ್ಲಿ ಬಂದು ಒಂದು 8 occupancy, 6 occupancy, 4 occupancy and 2 2 occupancy ಇದೆ. ಸೊ 2 ಆಕ್ಯುಪೆನ್ಸಿ ಬಂದ್ಬಿಟ್ಟು ನಿಮಗೆ ಬೀಚ್ ವ್ಯೂ ಸಿಗತ್ತೆ, ಆಸಮ್ ಆಗಿದೆ, ಕ್ಲಾಸ್ ವ್ಯೂ ಇದೆ. ಸೊ ಸೈಡ್ ವ್ಯೂ ನಲ್ಲಿ ಸಿಗುತ್ತೆ ನಿಮಗೆ ಬೀಚ್ ವ್ಯೂ. ಸೊ ನೋಡಿ, ಇದರಿಂದ ಇದು ಬಂದು 2 ಆಕ್ಯುಪೆನ್ಸಿ, ಇಲ್ಲಿ ಗ್ಲಾಸ್ ಡೋರ್ಸ್ ಇದೆ. ಸೊ ಅದರಿಂದ ನಿಮಗೆ ಬೀಚು ಸ್ವಲ್ಪ ವ್ಯೂ ಕಾಣುತ್ತೆ. ಸೊ ಅದು ಬಿಟ್ರೆ ಇನ್ ಮುಂದೆ ಬಂದ್ರೆ next reception area, beach front ಏರಿಯಾದಲ್ಲಿ ಎಷ್ಟು ರೂಮ್ ಮಾಡಿದ್ದೀವಿ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಹಾಂ, ನಾಲ್ಕು ರೂಮ್ಸ್ ಮಾಡಿದ್ದೀವಿ. ಸೊ ಅದು ಬಂದು ಹೊಸ ರೂಮ್ಸು ಮೇಲ್ಗಡೆದು. ಅದು ಬಿಟ್ಟರೆ ಇದೆಲ್ಲ ಹಳೆ ರೂಮ್ಸು, ಲಾಸ್ಟ್ ಇಯರ್ ಮಾಡಿದಂಥದ್ದು ಕಾಟೇಜಸ್ಸು, ಕಪಲ್ ರೂಮ್ಸು. ಆ್ಯಂಡ್ ಇದು ಬಂದು ಡಾರ್ಮೆಟ್ರಿ. ಇಲ್ಲಿ 10 ಜನ ಇಡ್ಸತ್ತೆ ಒಂದು ರೂಮಿಗೆ. ಸೊ ಇಂಥದ್ದು ಎರಡು ರೂಮ್ಸ್ ಇದೆ, ಎರಡು ಡಾರ್ಮೆಟ್ರಿ ಇದೆ. And so overall view the couple cottages ಈ ರೀತಿ ಬರುತ್ತೆ. ವರ್ಟಿಕಲ್ ವ್ಯೂನಲ್ಲಿ ಸಿಗುತ್ತೆ ನಿಮಗೆ ಸಿ ವ್ಯೂಗೆ. ಆ್ಯಂಡ್ ಈ ಕಡೆ ಬಂದು ಈ ಹೊಸ ರೂಮ್ಸ್ ಬಂದು ಸಹ ವರ್ಟಿಕಲ್ ವ್ಯೂನಲ್ಲಿ.
The overall resort look, cottage look ಈ ರೀತಿ ಬರುತ್ತೆ ಲಿವಿನ್ ವೇವ್ಸ್ದು. ಇನ್ನು ಫ್ರಂಟ್ ಸೈಡಿಗೆ, ಬೀಚ್ ಸೈಡಿಗೆ ಬಂದರೆ ಲಿವಿನ್ ವೇವ್ಸು ಈ ರೀತಿಯಾಗಿ ಕಾಣುತ್ತೆ. ಸೊ ಹೋಪ್ಸು ನಿಮಗೆಲ್ಲ ಇದು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಲಿವಿನ್ ವೇವ್ಸ್ಗೆ ಬರಬೇಕು ಅಂದರೆ ಜಸ್ಟ್ ಈ ನಂಬರ್ಗೆ ಕಾಲ್ ಮಾಡಿ, 9483569569. ನಿಮ್ಮ ಸ್ಟೇಸ್ನ ಬುಕ್ ಮಾಡ್ಕೊಳ್ಳಿ. ಓಕೆನಾ guys? Bye, take care, love you all.